ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ರಾತ್ರಿ ಏಳು ಗಂಟೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ನಾನು ಇವತ್ತ ತೊಗೊಂಬಂದಿರೋ ಸೀರೆ ಯಾವ್ದಪ್ಪ ಅಂತಂದ್ರಿ ಕಾಂಚಿಪುರಂ ಸಾರಿ ರೀ. ಹಬ್ಬದ ಸ್ಪೆಷಲ್ ಆಗಿ ಕಾಂಚಿಪುರಂ ಸಾರಿ ತೊಗೊಂಬಂದಿನ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಅವ ರೀ. ಆ ಇವ ನೀವ ನೋಡಂಗಿಲ್ರಿ ಸೀರೆ ಅಂತ ಅಷ್ಟ ಸೂಪರ್ ಆಗಿ ಬಂದವ್ರಿ ಕಾಂಚಿಪುರಂ ಸೀರೆ. ಇದ ಸೆರಗು ಅದು ನೋಡ್ರಿ ಎಷ್ಟು ಮಸ್ತ್ಲೆ ಬಂದಾವ ಅಂತ ಹೇಳ್ರಿ. ಇದ ಭಾಳ ಅಂದ್ರ ಭಾಳ ಕಮ್ಮಿ ರೇಟ್ನಾಗ ಕೊಡ್ಲಕತ್ತೀನ್ರಿ ನಾನು. ಹಬ್ಬದ ಸ್ಪೆಷಲ್ ಆಗಿ ಆಫರ್ನಾಗ ಕೊಡ್ಲಕತ್ತೀನ್ರಿ. ನಿಮ್ಗೆ ಏನಾರ ಈ ಕಾಂಚಿಪುರಂ ಸ್ಯಾರೀಸ್ ಬೇಕಂತಂದ್ರ ಪಟ್ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಇದ್ರೊಳಗೆ ಕಲರ್ಸ್ಗಳು ನೋಡ್ಕೊಂಡ್ಬಿಡ್ರಿ. ಇದು ನೋಡ್ರಿ ಬ್ಲೌಸ್ ಪೀಸು ನೋಡ್ರಿ, ಬ್ಲೌಸ್ ಪೀಸ್ ಸೇಮ್ ಬರ್ತದ್ರಿ. ಸೀರೆ ಯಾವ ರೀತಿ ಇದಲ್ರಿ ಅದೇ ರೀತಿ. ಇಲ್ಲೇ ನೋಡ್ರಿ ಪಲ್ಲೂರಿ ಇದು ನೋಡ್ತಿರ್ಬೋದ್ರಿ. ಭಾಳ ಅಂದ್ರ ಭಾಳ ಮಸ್ತ್ ರೀ ಕಾಂಚಿಪುರಂ ಸಾರಿ. ಆ ರೇಟ್ ಕೇಳಿದ್ರ ನೀವ ಶಾಕ್ ಹತ್ತಿರ್ರಿ. ಇದ್ರ ರೇಟ್ ಕೇಳಿದ್ರೆ ಅಂತಂದ್ರ ಅಷ್ಟ ಕಮ್ಮಿ ರೇಟ್ನ್ಯಾಗ ಕೊಡ್ಲಕತ್ತೀನಿ ನಾನು. ಇದ್ರದ ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ ಅದ ಅಂತ ಹೇಳ್ಕಿಸಿಂದ್ರಿ ನೋಡ್ರಿ. ಇದ ಬಾರ್ಡರ್ ನೋಡ್ರಿ, ಇಷ್ಟು ದೊಡ್ಡ ಬಾರ್ಡರ್ ಬಂದಿರ್ತರಿ ಒಂದ್ ಸೈಡ, ಒಂದ್ ಸೈಡ ಸಣ್ಣ ಬಾರ್ಡರ್ ಬಂದಿರ್ತದ್ರಿ. ಇದ್ರೊಳಗ ಯಾವುದೇ ಕಲರ್ ಇಷ್ಟ ಆದ್ರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಹ್ಮ್ ಕಲರ್ ಅಂತೂ ಒಂದಕ್ಕಿಂತ ಒಂದ್ ಸೂಪರ್ ಆಗ್ವಾರಿ ದಸರಾ ಹಬ್ಬಕ್ಕಂತೂ. ನೋಡ್ತಿರ್ಬೋದ್ರಿ. ಇಲ್ಲಿ ನೋಡ್ರಿ, ಇದ ಗ್ರೀನ್ ಕಲರ್ನೇ ಬಂದ್ ನೋಡ್ರಿ. ಹ್ಮ್ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಇದ ಸೆರಗ್ ನೋಡ್ರಿ ಇದ್ರದ ಕಾಂಚಿಪುರಂ ಸಾರಿದ ಇದ್ರದ. ವಾವ್, ಸೆರಗ್ ನೋಡಿದ್ರೆ ನೋಡ್ರಿ ಎಷ್ಟು ಮಸ್ತ್ ಬಂದ್ರಿ ಸೆರಗ. ಬ್ಲೌಸ್ ಅಂತಂದ್ರ ನೋಡ್ರಿ ಈ ರೀತಿ ಪ್ಲೇನ್ ಆಗಿ ಬಂದಿರ್ತದ್ರಿ. ಬ್ಲೌಸ್ ಈ ರೀತಿ ಪ್ಲೇನ್ ಆಗಿ ಅದ್ರಿ. ಸೆರಗ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿ ಬಂದದ್ರಿ. ನಾನು ಎಲ್ಲಾ ಸೀರೆನೂ ತೋರಿಸ್ತೀನಿ ರೀ. ನಿಮ್ಗೆ ಯಾವ ಸೀರೆ ಇಷ್ಟ ಆಗ್ತದ ನೋಡ್ರಿ ಪಟ್ ಅಂತ ಸ್ಕ್ರೀನ್ ಶಾಟ್ ನೋಡ್ರಿ. ಲಿಮಿಟೆಡ್ ಸ್ಟಾಕ್ ಅದ್ರಿ. ಹಬ್ಬದ ಸ್ಪೆಷಲ್ ಆಗಿ ಆಫರ್ ಇಟ್ಟಿನ್ರಿ ಸೀರೆ ಮ್ಯಾಗ ನಾನು. ಆ ಸೀರಿದ ಪ್ರೈಸ್ ನಾನು ಪಟ್ ಅಂತ ಫೋನ್ ಮಾಡ್ರಿ. ಸ್ಕ್ರೀನ್ ಮ್ಯಾಗ ಕಾಣತ್ ನಂಬರ್ಗ ಸ್ಕ್ರೀನ್ ಶಾಟ್ ಹೊಡೆದ ಫೋನ್ ಮಾಡ್ರಿ. ಇದು ನೋಡ್ರಿ, ವಾವ್, ಒಂದಕ್ಕಿಂತ ಒಂದ್ ಸೂಪರ್ ಸೂಪರ್ ಕಲರ್ಸ್ನ್ಯಾಗ ತಗೊಂಬಂದಿನ್ರಿ. ನೋಡ್ತಿರ್ಬೋದ್ರಿ. ಸೆರಗಂತೂ ನೋಡ್ರಿ ಎಷ್ಟು ಮಸ್ತ್ನ್ಯಾಗ ಬಂದವ. ಇದು ನೋಡ್ರಿ ಬ್ಲೌಸ ಈ ರೀತಿ ಪ್ಲೇನ್ ಆಗಿ ಬಂದಿರ್ತದ್ರಿ. ಸೀರಿದ ಸೆರಗ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿ ಬಂದವ ಅಂತ ಹೇಳಿ. ನಿಮ್ಗ ಯಾವುದೇ ಸೀರೆ ಇಷ್ಟ ಆದ್ರೂ ಪಟ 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 ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ, ಫೋನ್ ಮಾಡ್ರಿ, ಪಟ್ ಅಂತ ಬುಕ್ ಮಾಡ್ಕೋರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಇದ್ರೊಳಗ ಕಲರ್ಸ್ಗಳು ನೋಡ್ಕೊಂಡ್ಬಿಡ್ರಿ ಎಷ್ಟೊಂದವ ಅಂತ ಹೇಳಿ. ಮತ್ತೆ ಎಲ್ಲಾನು ಒಂದೊಂದ್ ಡಿಸೈನ್ ಬೇರೆ ಬೇರೆ ಡಿಸೈನ್ ಅವ ರೀ. ಒಂದೇ ಡಿಸೈನ್ ಅಲ್ರಿ, ಎಲ್ಲ ಒಂದೊಂದ್ ಥರದ ಡಿಸೈನ್ ಅದಾವ. ಕಾಂಚಿಪುರಂ ಸಾಫ್ಟ್ ನೋಡ್ರಿ ಸಿಲ್ಕ್ ರೀ. ಇದು ನೋಡ್ರಿ, ನೋಡ್ತಿದ್ರಲ್ರಿ ಸೆರಗ್ ನೋಡ್ರಿ ಯಾವ ರೀತಿ ಬಂದ. ಸೀರೆ ಗುಲಾಬಿ ಇದ ರೀ. ಸೆರಗ ಈ ರೀತಿ ನೀಲಿ ಕಲರ್ಸ್ನ್ಯಾಗ ಬಂದದ್ರಿ. ಮತ್ತ ಬ್ಲೌಸ್ ಪೀಸ್ ರೀ ಇದೇ ನೋಡ್ರಿ, ಈ ರೀತಿ ಬುಟ್ಟಾಸ್ ಬಂದಾವ್ರಿ ಬ್ಲೌಸ್ ಪೀಸಿಗೆ. ಕತ್ತಲ್ನ್ಯಾಗ ವಿಡಿಯೋಸ್ ಸ್ವಲ್ಪ ಬರಬರಿ ಬರ್ಲಕ್ಕಿಲ್ರಿ, ಆದ್ರ ಇವು ಸೀರೆ ನೋಡಿದ್ರ ಮತ್ತ ಪ್ರೈಸ್ ಕೇಳಿದ್ರ ಫುಲ್ ಶಾಕ್ ಆಗ್ಬಿಡ್ತೀರಿ ನೀವ್ರಿ.
ಇದು ನೋಡ್ರಿ ಗ್ರೀನ್ ಕಲರ್ ರೀ, ಹಬ್ಬಕ್ಕ ಭಾರಿ ಮಸ್ತ್ ನೋಡ್ರಿ. ಈ ರೀತಿ ಗ್ರೀನ್ ಕಲರ್ ಸಾರಿ ಅಂತೂ ನೋಡ್ರಿ ಎಷ್ಟು ಸೂಪರ್ ಆಗ್ಯದ ಅಂತ ಹೇಳ್ತಿದ್ರಿ ನೋಡ್ರಿ. ಫುಲ್ ಗ್ರ್ಯಾಂಡ್ ರೀ. ಈ ರೀತಿ ಬ್ಲೌಸ್ ಪೀಸ್ ಇದ್ರ ಪ್ಲೇನಾಗ ಬರ್ತದ್ರಿ. ಇದ ಸೆರಗ್ ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದ್ರಿ ಸೆರಗಂತೂ. ಇದು ಸೆರಗ್ ರೀ. ಮತ್ತ ಇದ ನೋಡ್ರಿ ಸೀರೆ. ನಾನು ಇವೆಲ್ಲ ಸೀರೆನೂ ಈಗ ಸನಿಲಿಂದ ತೋರಿಸ್ತೀನಿ ರೀ ಯಾವ ರೀತಿ ಬಂದ ಅಂತೇಳಿ. ಪಟ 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 ಬುಕ್ ಮಾಡ್ಕೋರಿ, ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಿಸ್ತೀನಿ ನಂಬರ್ಕ ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ನಾನು ಕೊಡೋ ರೇಟಿಗೆ ಇವತ್ತ ನಿಮ್ಗೆ ಎಲ್ಲೂ ಕೂಡ ಈ ರೀತಿ ಕಾಂಚೀಪುರಂ ಸೀರೆ ಅಂತೂ ಸಿಗೋದಕ್ಕ ಚಾನ್ಸೇ ಇಲ್ರಿ. ಅಷ್ಟ ಸೂಪರ್ ರೇಟ್ನಾಗ ತೊಗೊಂಬಂದಿನ್ರಿ. ಇಲ್ಲಿ ನೋಡ್ರಿ ಕಾಂಚೀಪುರಂ ಸಾಫ್ಟ್ ಸಿಲ್ಕ್ ಸೀರೆ ನೋಡ್ರಿ. ಕಲರ್ಸ್ ನೋಡ್ಕೊಂಡ್ಬಿಡ್ರಿ, ಡಿಸೈನ್ಸ್ ನೋಡ್ಕೊಂಡ್ಬಿಡ್ರಿ. ನೋಡ್ರಿ ಎಷ್ಟು ಮಸ್ತ್ನಾಗ ಅವ ಅಂತ ಹೇಳ್ರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಅವ ರೀ. ಯಾರು ಕೂಡ ಈ ಆಫರ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಕಮ್ಮಿ ರೇಟಿಗೆ ಕೊಡ್ಲತ್ತೀನಿ ರೀ. ಈ ಬಾರ್ಡ್ರ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಬಾರ್ಡ್ರ್ ಅವ ಅಂತ ಹೇಳಿ ಕೇಸಿಂದ್ರಿ. ಮತ್ತು ಸೀರೆ ನೋಡ್ರಿ ಎಷ್ಟು ಸಾಫ್ಟ್ ಸಿಲ್ಕ್ ರೀ ಇವ, ಫುಲ್ ಪ್ರೀಮಿಯಂ ಕ್ವಾಲಿಟಿ ನೋಡ್ರಿ. ಬಾರ್ಡ್ರ್ ನೋಡ್ತಿರ್ಬೋದ್ರಿ ನೀವು. ಸೀರೆ ನೋಡ್ರಿ ಇವ ಎಷ್ಟು ಮಸ್ತ್ ಅವ ಅಂತೇಳಿ. ಮತ್ತು all over India free shipping ಕೊಡ್ತೇವ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಪಟ್ ಅಂತ ಇವಿಷ್ಟು ಕಲರ್ಸ್ ಅವ ಇದ್ರೊಳಗೆ ಅವೈಲೇಬಲ್. ಪಟ ಪಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರು ಫಸ್ಟ್ ಬುಕ್ ಮಾಡ್ಕೊಂಬಿಡ್ ಅಮೌಂಟ್ ಹಾಕಿ ಬುಕ್ ಮಾಡ್ಕೋತೀರಿ ಅವರಿಗೆ ಸೀರೆ ಬಂದು ತಲುಪ್ತಾವ್ರಿ. ಪಟ ಪಟ ಅಂತ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ರಿ ಡಿಸೈನ್ಸ್ ನೋಡ್ರಿ ಒಂದ್ರದ್ದು ಒಂದ್ರದ ಎಷ್ಟು ಸೂಪರಾಗಿ ಬಂದಾವ ಅಂತ ಹೇಳಿ.